ಹಾಯ್ ಎಲ್ರಿಗೂ ನಮಸ್ತೆ. ಬನ್ನಿ ಇವತ್ತು ಉತ್ತರ ಕರ್ನಾಟಕ ಶೈಲಿಯ ಜೋಳದ ರೊಟ್ಟಿ, ಬದನೆಕಾಯಿ ಪಲ್ಯ, ಎಣ್ಗಾಯಿ ಗೊಜ್ಜನ್ನ ಮಾಡೋಣ. ಅದು ಈ ರೀತಿಯಾಗಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೆ ಮೊದಲು ಬೇಕಾಗಿರುವಂತಹ ಸಾಮಗ್ರಿಗಳು, ನಾನು ಇಲ್ಲಿ ಜೋಳದ ಹಿಟ್ಟು ತೊಗೊಂಡಿದ್ದೀನಿ, ಬದನೆಕಾಯಿ, ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಹುಣಸೆ ಹಣ್ಣು ನೆನೆಸಿಟ್ಕೊಂಡಿರೋದು, ಹುಚ್ಚೆಳ್ಳು, ಕಡಲೆಕಾಯಿ ಬೀಜ, ಬಿಳಿ ಎಳ್ಳು, ಗರಂ ಮಸಾಲ, ಅರಿಶಿಣ ಪುಡಿ, ಮತ್ತು ಅಚ್ಕಾರದ ಪುಡಿ, ಧನಿಯಾ ಪುಡಿ, ಜೀರಿಗೆ, ಸಾಸಿವೆ, ಕರ್ಬೇವಿನ ಸೊಪ್ಪು. ಇಷ್ಟನ್ನು ಬಳಸ್ಕೊಂಡು ಹೇಗೆ ಮಾಡೋದು ಅಂತ ಬನ್ನಿ ನೋಡೋಣ. ನಾನು ಬದನೆಕಾಯಿನ ಈ ರೀತಿ ಕಟ್ ಮಾಡಿ ನೀರೊಳಗಡೆ ಹಾಕಿ ಇಟ್ಕೊಳ್ತೀನಿ. ಈ ರೀತಿ ಕಟ್ ಮಾಡೋದ್ರಿಂದ ಒಳಗಡೆ ಮಸಾಲೆ ತುಂಬೋದಕ್ಕೆ ಈಸಿ ಆಗುತ್ತೆ. ಅದು ತುಂಬಿಟ್ಟೆ ಮಾಡಬೇಕು, ಅದಕ್ಕೋಸ್ಕರ. ಮತ್ತು ಹುಳ ಏನಾದರೂ ಇದ್ದರೆ ಈ ರೀತಿ ಚೆಕ್ ಮಾಡಿ ಹಾಕ್ಕೊಳ್ಳೋಣ. ನಾನಿಲ್ಲಿ ಅರ್ಧ kg ಬದನೆಕಾಯಿ ತೊಗೊಂಡಿದ್ದೀನಿ. ಎಲ್ಲನೂ ಈ ರೀತಿ ಕಟ್ ಮಾಡಿ ನೀರಲ್ಲಿ ಹಾಕ್ಕೊಳ್ಳೋಣ. ನೆಕ್ಸ್ಟು ಒಂದು ಬಾಣಲೆಯಲ್ಲಿ ಎಣ್ಣೆ ಹಾಕ್ಕೊಳ್ತೀನಿ. ಒಂದು 3 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಬಿಟ್ಟು ನಾನು ಏನು ಬದನೆಕಾಯಿನ ಕಟ್ ಮಾಡಿ ನೀರಲ್ಲಿ ಹಾಕಿಟ್ಟು ತೊಳೆದಿಟ್ಕೊಂಡಿದ್ದೀನೋ ಅದನ್ನು ಈ ರೀತಿ ಹಾಕಿಬಿಟ್ಟು ಹುರ್ಕೊಳ್ತೀನಿ. ಚೆನ್ನಾಗಿ ಎಣ್ಣೆಯಲ್ಲೇ ಬೇಯಿಸ್ಕೊಳ್ತೀನಿ. ನಾನು ಪ್ಲೇಟ್ ಏನಕ್ಕೆ ಮುಚ್ಚಿದ್ದೀನಿ ಅಂದರೆ ಇದು ಹಸೆದಿದೆಯಲ್ವಾ, ಇನ್ನು ಬದನೆಕಾಯಿ ನೀರಿರುತ್ತಲ್ಲ, ಸಿಡಿಯುತ್ತೆ ಅಂತೇಳ್ಬಿಟ್ಟು ನಾನು ಪ್ಲೇಟ್ ಮುಚ್ಚಿಬಿಟ್ಟು ಈ ರೀತಿಯಾಗಿ ಒಗ್ಗರಣೆಯಲ್ಲಿ ನಾನು ಈ ರೀತಿ ಫ್ರೈ ಮಾಡ್ಕೊಳ್ತೀನಿ. ಈ ಸೈಡ್ಗೆ ಇಟ್ಕೊಂಬಿಡೋಣ, ಅದು ಸ್ವಲ್ಪ ಕೂಲಾಗಲಿ. ನೆಕ್ಸ್ಟ್ ನಾನು ಇನ್ನೊಂದು ಬಾಣಲೆಯಲ್ಲಿ ಕಡಲೆಕಾಯಿ ಬೀಜನ ಹುರ್ಕೊಳ್ತೀನಿ. ಎಳ್ಳುನು ಹುರ್ಕೊಬೇಕು, ಮತ್ತು ಹುಚ್ಚೆಳ್ಳು ಸಹ ಹುರ್ಕೊಬೇಕು. ಮೂರನ್ನು ಹುರಿದ್ಬಿಟ್ಟು ಅದು ಕೂಲ್ ಆದಮೇಲೆ ಒಂದು ಜಾರಲ್ಲಿ ಹಾಕಿಬಿಟ್ಟು ಪೌಡರ್ ಮಾಡ್ಕೊಳ್ಳೋಣ. ನೋಡಿ, ಫುಲ್ಲು ನುಣ್ಣಗೆ ಈ ರೀತಿ ಹಾಗೆ ಪೌಡರ್ ಹಾಕಬೇಕು. ಈಸಿಯಾಗಿ ಮಾಡ್ಬೋದು, ಏನು ಕಷ್ಟ ಇಲ್ಲ. ಅದನ್ನೆಲ್ಲ ಒಂದು ತಟ್ಟೆಗೆ ಹಾಕ್ಕೊಂಬಿಡೋಣ. ಇದಕ್ಕೆ ಒಂದು ಅರ್ಧ ಸ್ಪೂನು ಅರಿಶಿನ ಪುಡಿ, 1 ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಗರಂ ಮಸಾಲೆ 1 ಸ್ಪೂನು, ಧನಿಯಾ ಪುಡಿ 2 ಸ್ಪೂನು, ಇಷ್ಟನ್ನು ಹಾಕ್ಕೊಂಡು ಇದೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಸಹ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ಎಲ್ಲ ಪೌಡರು ನಾವು ಚೆನ್ನಾಗಿ ರೋಸ್ಟ್ ಮಾಡಿಕೊಂಡು ಪೌಡರ್ ಆಗಿರೋದ್ರಿಂದ ಏನು ಇದರಲ್ಲಿ ಹಸಿ ಸ್ಮೆಲ್ಲೆಲ್ಲ ಏನೂ ಇರಲ್ಲ. ನಾನು ಹುಣಸೆಹಣ್ಣು ತೊಗೊಂಡಿದ್ನಲ್ವಾ, ಅದನ್ನು ಕಲಸಿಟ್ಕೊಂಡಿದ್ದೀನಿ. ಆ ಹುಣಸೆಹಣ್ಣು ರಸದಲ್ಲೇ ಇದನ್ನೆಲ್ಲ ಕಲಿಸ್ಕೊಳ್ಳೋಣ ಮಸಾಲೆಗಳು.
ನೋಡಿ, ಈ ರೀತಿಯಾಗಿ ಕಲಸಿಟ್ಕೊಬೇಕು. ನಾನೇನು ಬದನೆಕಾಯಿ ಹುರಿದಿಟ್ಕೊಂಡಿದ್ದೀನೋ ಕೂಲಾಗೋದಕ್ಕೆ ಬಿಟ್ಟಿದ್ನಲ್ವ, ಅದಕ್ಕೆ ಈ ರೀತಿ ಮಸಾಲೆ ತುಂಬ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ತುಂಬಿದ್ರೇ ಸಾಕು. ಅದು ಒಳಗಡೆ ತುಂಬೋದ್ರಿಂದ ಒಳಗಡೆ ಟೇಸ್ಟಾಗಿ ಅದು ಸಪ್ಪೆ ಸಪ್ಪೆ ಇರುತ್ತೆ. ಈ ಮಸಾಲೆ ತುಂಬೋದ್ರಿಂದ ತುಂಬ ಟೇಸ್ಟಾಗಿ ಉಪ್ಪು ಖಾರ ಎಲ್ಲ ಹಿಡ್ಕೊಂಡು ಚೆನ್ನಾಗಿ ಬೆಂದಾಗ ಒಳ್ಳೆ ಟೇಸ್ಟ್ ಕೊಡುತ್ತೆ. ನಾನೆಲ್ಲ ಮಸಾಲೆ ರುಬ್ಬು ಈ ಮಸಾಲೆಗಳನ್ನೆಲ್ಲ ತುಂಬಿದ್ದೀನಿ ಇದಕ್ಕೆ. ಇನ್ನೂ ಸ್ವಲ್ಪ ಮಸಾಲೆ ಮಿಕ್ಕುತ್ತೆ. ನೆಕ್ಸ್ಟು ಅದೇ ಬಾಣಲೆಯಲ್ಲಿ ಇನ್ನೂ ಒಂದು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಈರುಳ್ಳಿ ಹಾಕ್ಕೊಂಡು ಹುರ್ಕೊಳ್ಳೋಣ. ತುಂಬ ಈಸಿ ಮಾಡೋದು, ತುಂಬ ಚೆನ್ನಾಗಿರುತ್ತೆ. ನಾನು ಅಲ್ಲಿ ಆಲ್ರೆಡಿ ಹುಣ್ಸೆಹಣ್ಣು ಹುಳಿ ಬಿಟ್ಕೊಂಡಿರೋದ್ರಿಂದ ನಾನು ಒಂದು ಮೀಡಿಯಮ್ ಸೈಜ್ ಒಂದು ಟೊಮೊಟೊ ಹಾಕ್ಕೊಂಡಿದ್ದೀನಿ. ನಾನು ಆಲ್ರೆಡಿ ಅಲ್ಲಿ ಉಪ್ಪು ಹಾಕಿದ್ದೀನಿ, ಅದರಿಂದ ಇಲ್ಲಿ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಟೊಮೊಟೊ ಇದಾಗಲಿ ಅಂತೇಳಿ ಮುಚ್ಚಿಟ್ಕೊಂಡಿದ್ದೆ. ನೆಕ್ಸ್ಟು ನಾನೇನು ಮಸಾಲೆ ತುಂಬಿಟ್ಕೊಂಡಿದ್ದೀನೋ ಅದನ್ನು ಹಾಕ್ಬಿಟ್ಟು ಹಾಗೆ ರೋಸ್ಟ್ ಮಾಡ್ಕೊಳ್ಳೋಣ. ರೋಸ್ಟ್ ಆಗ್ತಾಯಿದೆ ಮಸಾಲೆ ಎಲ್ಲ, ಅದು ಫ್ರೈ ಆಗಬೇಕು ಸ್ವಲ್ಪ ಎಣ್ಣೆಲಿ. ಮುಚ್ಚಿಟ್ಟಿದ್ದೀನಿ ನಾನು ಇದನ್ನು. ನೋಡಿ, ಬೆಂದಿದೆ. ನಾನು ಆ ಮಸಾಲೆ ಉಳ್ದಿತ್ತಲ್ವ, ಆವಾಗಲೇ ತುಂಬಬೇಕಾದ್ರೆ ಸ್ವಲ್ಪ ಮಸಾಲೆ ಉಳ್ಕೊಂಡಿತ್ತು. ಆ ಥರ ಉಳಿಯುತ್ತೆ ಮಸಾಲೆ. ಆ ಮಸಾಲೆಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಈ ರೀತಿ ಕಲಸ್ಬಿಟ್ಟು ಹಾಕ್ತೀನಿ ಈ ರೀತಿ. ಮತ್ತು ಇದಕ್ಕೆ ಸ್ವಲ್ಪ ಇನ್ನೂ ನೀರು ಸಹ ಹಾಕ್ಕೊಂಡ್ಬಿಟ್ಟು ಎಲ್ಲನೂ ಮಿಕ್ಸ್ ಮಾಡಿಬಿಟ್ರೆ ನೀಟಾಗಿ ಎಲ್ಲ ಮಸಾಲೆ ಕ್ಲೀನಾಗಿ ಬೇಯಿಸ್ಕೊಂಡ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ. ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇದು ಘಮ ಘಮ ಅನ್ನೋದಕ್ಕಿಂತ ಹೆಚ್ಚಾಗಿ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನಾನು ಬೇಯೋಕೆ ಇಟ್ಟಿದ್ದೀನಿ ನೋಡಿ, ಬೆಂದಿದೆ. ಇನ್ನೊಂದು ಸ್ವಲ್ಪ ಬೇಯಬೇಕು. ನಮ್ಮ ಮನೆ ಕಿಟಕೀಲಿ ಬಂದುಬಿಟ್ಟು ಬಿಸಿಲು ಆ ರೀತಿ ಕಾಣಿಸ್ತಿದೆ, ನಿಮಗೆ ನೀಟಾಗಿ ಕಾಣಿಸ್ತಾ ಇಲ್ಲ. ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಎಲ್ಲ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಹಂಗೆ ಮತ್ತೆ ಬೇಯಿಸೋಣ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಅದೇ ಬಿಸಿಲು ಆ ರೀತಿಯಲ್ಲಿ ಬೆಳಕು ಬೀಳ್ತಿರೋದ್ರಿಂದ ನಮಗಿಲ್ಲಿ ನೀಟಾಗಿ ನಿಮಗೆ ಕಲರಾಗಿ ಕಾಣ್ತಾ ಇಲ್ಲ. ತುಂಬ ಚೆನ್ನಾಗಾಗಿದೆ. ಬನ್ನಿ, ಇವತ್ತು ರೆಡಿ ಇದೆ ಇವಾಗ ಗೊಜ್ಜು. ನೆಕ್ಸ್ಟು ರೊಟ್ಟಿ ಮಾಡ್ಕೊಳ್ಳೋಣ. ಜೋಳದ ಹಿಟ್ಟಿಗೆ ಬಂದ್ಬಿಟ್ಟು ನಾವು ಬಿಸಿನೀರನ್ನ ಕಾಯಿಸ್ಕೊಂಡು ಹಾಕ್ಕೊಬೇಕು. ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕಿ ಕಲಿಸ್ಕೊಬೇಕು. ಬಿಸಿ ಇರುತ್ತೆ ಅದು. ನೋಡಿ, ಈ ರೀತಿ ಹಿಟ್ಟನ್ನ ಕಲಿಸ್ಕೊಬೇಕು ಜೋಳದ ಹಿಟ್ಟು. ನಾನು ಎಲ್ಲನೂ ಬಿಸಿ ನೀರನ್ನೇ ಹಾಕ್ಕೊಂಡಿಲ್ಲ, ಸ್ವಲ್ಪ ಸ್ಟಾರ್ಟಿಂಗ್ ಮಾತ್ರ ಬಿಸಿನೀರು ಹಾಕ್ಕೊತೀವಿ. ನೆಕ್ಸ್ಟು ಕಲಿಸ್ಬೇಕಾದ್ರೆ ತಣ್ಣೀರು ಹಾಕ್ಕೊಬೇಕು. ಏನಕ್ಕೆ ನಾವು ಎಲ್ಲನೂ ಬಿಸಿನೀರಲ್ಲಿ ಕಲಿಸ್ತಿಲ್ಲ ಅಂದರೆ ಅದು ಬಿಸಿನೀರಲ್ಲಿ ಕಲಿಸ್ಬಿಟ್ರೆ ತುಂಬ ಜಿಗಿ ಬಂದ್ಬಿಡುತ್ತೆ, ಕಷ್ಟ ಆಗುತ್ತೆ, ಒಂಥರ ಹಾರ್ಡಾಗುತ್ತೆ. ಅದಕ್ಕೋಸ್ಕರ ಸ್ಟಾರ್ಟಿಂಗ್ ಮಾತ್ರ ಸ್ವಲ್ಪ ಬಿಸಿನೀರು ಹಾಕ್ಕೊಂಬಿಟ್ಟು ನೆಕ್ಸ್ಟು ಹಾಕ್ಬೇಕಾದ್ರೆ ತಣ್ಣೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು. ನೋಡಿ, ಈ ರೀತಿ ಚೆನ್ನಾಗಿ ಹಿಟ್ಟನ್ನ ಶೆಲ್ಫ್ ಮೇಲೆ ಹಾಕ್ಕೊಂಡು ನಾದ್ಕೊಬೇಕು. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ, ಬಂತು, ರೆಡಿ ಆಯಿತು ಹಿಟ್ಟು.
ಅಂಟಿಸ್ಬಾರ್ದು ಕೈಗೆ, ಆ ರೀತಿ ಅದು ಹಾಗೆ ನೋಡಿ ಒಂದು ಸ್ವಲ್ಪನೂ ಅಂಟಲ್ಲ. ಇದು ತಟ್ಟೋದಕ್ಕೋಸ್ಕರ ಹಾಕ್ಕೊಳ್ಳೋದು. ನಮಗೆ ಫಸ್ಟ್ ಟೈಮ್ ಮಾಡಬೇಕಾರೆಲ್ಲ ಇದು ಕಷ್ಟ ಅನ್ನಿಸ್ತಿತ್ತು. ಈಗ ಅದು ಮಾಡ್ತಾ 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 ರೂಢಿಯಾಗಿದೆ. ಬಟ್ ಸಡನ್ನಾಗಿ ಬರಲ್ಲ, ಒಂದೆರಡು ಮೂರು ಸತಿ ಮಾಡಬೇಕು ನಾವು. ಅಂದರೆ ಜಾಸ್ತಿ ಅದಕ್ಕೆ ಒತ್ತಬಾರ್ದು, ಹಾಗೆ ಸ್ಮೂತಾಗಿ ಸುಮ್ಮನೆ ಹಿಂಗೆ ಚಪ ಚಪ ಟಪ ಟಪ ಟಪನ ಅಂದ್ಕೊಂಡು ಹೋದರೆ ನೋಡಿ ಈ ರೀತಿಯಾಗಿ ಬರುತ್ತೆ ರೊಟ್ಟಿ. ನೋಡಿ ನಾನು ಹಂಚಿಟ್ಕೊಂಡಿದ್ದೀನಿ. ಈ ಯಾವುದೇ ರೀತಿಯಾದ ಎಣ್ಣೆ ಬಳಸಲ್ಲ. ಈಗ ಹಂಚ ಮೇಲೆ ಕಾಯ್ದಿತ್ತು ಚೆನ್ನಾಗೆ, ಅದ್ರ ಮೇಲೆ ಹಾಕಿದ ತಕ್ಷಣ ನಾವು ಒಂದು ಒದ್ದೆ ಬಟ್ಟೆಲಿ ನೀರನ್ನ ಈ ರೀತಿಯಾಗಿ ಎಲ್ಲ ಕಡೆಯೂ ಸವರಬೇಕು. ಒಂದು ಬಟ್ಟೆಲಿ ಸವರ್ಬಿಟ್ಟು ನೆಕ್ಸ್ಟ್ ಇವಾಗ ಉಲ್ಟಾ ಹಾಕ್ಕೋಬೇಕು. ಇಷ್ಟೇ ಈಸಿ ಜೋಳದ ರೊಟ್ಟಿ ಮಾಡೋದು. ಬೇಗ ಆಗುತ್ತೆ, ಚಪಾತಿಗಿನ್ನ ಬೇಗ ಆಗುತ್ತೆ. ಏನು ಅದೇನು ಜಾಸ್ತಿ ಚಪಾತಿನೇ ಇನ್ನೂ ಸ್ವಲ್ಪ ಲೇಟ್ ಆಗುತ್ತೆ, ಇನ್ನು ಜೋಳದ ರೊಟ್ಟಿ ಮಾತ್ರ ಬೇಗ ಆಗುತ್ತೆ. ನೋಡಿ ಇನ್ನೂ ಒಂದು ರೊಟ್ಟಿ ತೋರಿಸ್ತಾ ಇದ್ದೀವಿ. ಒಂದು ರೊಟ್ಟಿ ಹಾಕಿಬಿಟ್ಟು ಈ ರೀತಿ ಬಟ್ಟೆಲಿ ನೀರು ಹಾಕ್ಬಿಟ್ಟು ಹಿಂಗೆ ಉಲ್ಟಾ ತಿರುಗಿಸಿದ್ರೆ ನೋಡಿ ಅದು ಆಲ್ರೆಡಿ ಅಂದರೆ ಇಮಿಡಿಯೇಟ್ಲಿ ಹಾಕಿದ ತಕ್ಷಣ ಅಲ್ಲಿ ತುಂಬ ಚೆನ್ನಾಗಿ ಕಾಯ್ದಿರುತ್ತಲ್ಲ, ಇಮಿಡಿಯೇಟ್ಲಿ ನಾವು ನೀರು ಹಾಕ್ಬಿಟ್ಟು ಮಾಡ್ಕೊಬೇಕು. ನೋಡಿ ನೋಡಿ ಹಾಗಿದೆ ಜೋಳದ ರೊಟ್ಟಿ, ಬದನೆಕಾಯಿದು ಎಣ್ಗಾಯಿ ಪಲ್ಯ, ಉತ್ತರ ಕರ್ನಾಟಕ ಶೈಲಿಯದು. ನೋಡಿ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ಇದು ನಿಮ್ಗೆ ಅಡುಗೆ ಇಷ್ಟ ಆದರೆ ನಮಗೆ ಲೈಕ್ ಕೊಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ. Thank you.